Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಫೆಬ್ರವರಿಯಲ್ಲಿ ಡೆಲಿವರಿ ಇರೋರು ಹೇಗೆಲ್ಲ ಇರಬೇಕು ಅಂತ ನೋಡೋಣ. ನನಗೂ ಕೂಡ ಫೆಬ್ರವರಿಯಲ್ಲಿ ಬಂದು ಸೆಕೆಂಡ್ ಡೆಲಿವರಿ ಆಗಿದ್ದು, ಸೆಕೆಂಡ್ ಪ್ರೆಗ್ನೆನ್ಸಿದು. ಹೇಗಿದ್ದೆ ನಾನು, ಕೆಲವೊಂದು ಮಿಸ್ಟೇಕ್ಸು ನಾನೇನೇನು ಮಾಡಿದ್ದೆ, ಏನೇನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಫುಲ್ಲಾಗಿ ನೋಡೋಣ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಇಂಥದ್ದೆಲ್ಲ ಮಾಡಬಾರ್ದು, ಇಂಥದ್ದೆಲ್ಲ ಮಾಡಬೇಕು ಅಂತ ಗೊತ್ತಿರತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಈ ಒಂದು ವಿಡಿಯೋಯಿಂದ ನಿಮಗೆ ಒಂದು ಸ್ವಲ್ಪ ಹಿಂಟ್ ಸಿಕ್ದಂಗೆ ಆಗುತ್ತೆ. ಇನ್ನೂ ಒಂಚೂರು ಹೀಗಿರ್ಬೋದಲ್ವಾ, ಹಾಗಿರ್ಬೋದಲ್ವಾ, ಹೌದಲ್ವಾ, ನಾವು ಈ ಮಿಸ್ಟೇಕ್ಸನ್ನು ಸರಿ ಮಾಡ್ಕೊಳ್ಳೋಣ, ಈ ಮಾಡ್ತಾ ಇರೋದು ಕರೆಕ್ಟು, ಸರಿ ಇದನ್ನು ಹಾಗೆ ಕಂಟಿನ್ಯೂ ಮಾಡೋಣ, ಈ ರೀತಿ ವಿಷಯಗಳು ಬಂದು ಮಂದಟ್ಟಾಗುತ್ತೆ. ಫಸ್ಟಾಗಿ ಮೊದಲನೇದಾಗಿ ಬಂದು ಈಗ ನಿಮಗೆ 8 ತುಂಬಿರ್ಬೋದು ಅಲ್ವಾ, 8 ತುಂಬಿ 9ಕ್ಕೆ ಬಿದ್ದಿರ್ಬೋದು, ಇಲ್ಲ ಅಂತಂದರೆ 7 ತುಂಬಿ 8ಕ್ಕೆ ಬಿದ್ದಿರ್ಬೋದು. ಯಾಕಂದರೆ ಕೆಲವ್ರಿಗೆ ಫೆಬ್ರವರಿ ಅನ್ನೋದು 9ಕ್ಕೆ ಬಿದ್ದು ಆ ತಿಂಗಳಲ್ಲಿ ಎಂಡಲ್ಲಿ ಕೂಡ ಡೆಲಿವರಿ ಡೇಟ್ ಕೊಟ್ಟಿರ್ತಾರೆ, ಕರೆಕ್ಟಾ? ಈಗ 9 ತುಂಬಿ 8 ತುಂಬಿ 9ಕ್ಕೆ ಬಿದ್ದಿದ್ರೆ ಜಾನ್ವರಿಯಲ್ಲಿ, ಇನ್ನೇನು ಜಾನ್ವರಿ ಮಿಡಲ್ ಬರ್ತಾ ಇದ್ದೀವಿ, ಇನ್ನೊಂದು ಒಂದೂವರೆ ತಿಂಗಳಿದೆ ಅಂದರೆ 8 ತುಂಬಿ 9ಕ್ಕೆ ಬಿದ್ದಿದೆ ಅಂತಂದರೆ February first week, second week, third week ಈ ರೀತಿ ಯಾವಾಗ ಬೇಕಾದರೂ ಡೆಲಿವರಿ ಡೇಟ್ಗಳನ್ನು ಬಂದು ಗುರುತಿಸಿರ್ಬೋದು. ಮೇ ಬಿ ಈಗ ಬಂದು ನೀವು 8 ಮತ್ತು 9 ಮಂತ್ಗಳಲ್ಲಿ ರನ್ನಿಂಗ್ ಇರ್ತೀರಾ ಅನ್ಕೋತೀನಿ. ಇವಾಗ ಬಂದು ನೀವು ಹೇಗಿರಬೇಕು ಮೇಯ್ನಾಗಿ ಅಂತಂದರೆ, ಫಸ್ಟಾಗಿ ಹೆಲ್ದಿ ಫುಡ್ ತಗೋಬೇಕು. ನೀವು ಏನು ಊಟ ಮಾಡ್ತೀರಾ ಮೇಯ್ನಾಗಿ ಎನರ್ಜೆಟಿಕ್ ಆಗಿರ್ಬೇಕು ಆ ಫುಡ್ಡು. ಈಗೇನೋ ಅನ್ನ ತಿಂತೀರಾ, ನಾನು ಅನ್ನ ತಿಂದಿದ್ದೀನಿ, ಸ್ವಲ್ಪ ಸೊಪ್ಪು ಸಾರು ತಿಂದಿದ್ದೀನಿ ಸಾಕು, ಸೊಪ್ಪಲ್ಲಿ ಒಂದು ಒಳ್ಳೆ ಐರನ್ ಕಂಟೆಂಟ್ ಸಿಕ್ಕಿದೆ, ಅನ್ನ ತಿಂದಿದ್ದೀವಿ ಸಾಕು, ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ, ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಆ ಥರ ಅಲ್ಲ. ಈಗ ನೀವು ಬೆಳಗ್ಗೆ ಎದ್ದೊಳ್ತೀರಾ ಅಂತಂದರೆ ಬಿಸಿನೀರಿಂದ ಸ್ಟಾರ್ಟ್ ಮಾಡಿ ನಿಮ್ಮ ಜರ್ನಿನ. ಬೆಳಗ್ಗೆ ಎದ್ದಿದ ತಕ್ಷಣನೇ ಹಾಲು ಕುಡಿಬೇಕು ಅಂತೇನಿಲ್ಲ. ಇವಾಗ ಬೆಳಗ್ಗೆ ಎದ್ದೊಳ್ತೀರಾ ಅಲ್ಲ, ಈಗ ಬೆಳಗ್ಗೆ ಎದ್ದಿದ ತಕ್ಷಣನೇ ನೀವು ಮಾಡಬೇಕಾಗಿರೋ ಫಸ್ಟ್ ವಿಷಯ ಬಂದು, ಬೆಳಗ್ಗೆ ಎದ್ದಿದ ತಕ್ಷಣನೇ ನೀವು ಮಾಡಬೇಕಾಗಿರೋ ವಿಷಯ ಬಂದು ಫಸ್ಟ್ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ, ಆಮೇಲೆ ಬಂದು ನೀವು ಒಂದು ಲೋಟ ಬಿಸಿನೀರನ್ನು ಕುಡ್ಕೊಳ್ಳಿ. ಈ ಬಿಸಿನೀರು ನಿಮ್ಗೆ ಏನು ಮಾಡುತ್ತೆ ಅಂತಂದರೆ, ನೀವು ಎಂಟೈರ್ ಅವತ್ತಿನ ದಿನ ಏನು ನೀವು ಊಟ ಮಾಡ್ತೀರಾ ಅದ್ರ ಬಗ್ಗೆ, ಇವಾಗ ನೀವು ನಿಮ್ಗೀಗ ಫ್ಯಾಟಿ ಫುಡ್ ತಿನ್ಬೋದು, ಈಗ ಇಲ್ಲ ಅಂತಂದರೆ ನೀವು ಬಂದು ಒಂದು ಹೆಲ್ದಿ ಫುಡ್ ತಿನ್ಬೋದು, ಇಲ್ಲ ಅಂತಂದರೆ ಒಂಚೂರು ಎಣ್ಣೆ ಪದಾರ್ಥ ತಿನ್ಬಿಡ್ಬೋದು. ಜೀರ್ಣ ಅನ್ನೋದು ಸರಿಯಾಗಿ ಆಗಬೇಕು. ಆ ಸಮಯದಲ್ಲಿ ನೀವು ಬೆಳಗ್ಗೆ ಕುಡಿಯುವಂತಹ ನೀರು ನಿಮಗೆ ಆರೋಗ್ಯ ಕ್ರಿಯೆಯನ್ನು ಚೆನ್ನಾಗಿ ಸುಧಾರಿಸುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ನೀರನ್ನು ಕುಡಿಯೋದು ಬಂದು ತುಂಬ ತುಂಬಾ ಮುಖ್ಯ. ಒಂದು ಲೋಟ ಬಿಸಿನೀರನ್ನು ಕುಡಿದ್ಬಿಡಿ. ಅದಾಗಿ ಒಂದು 10-15 ನಿಮಿಷ ಗ್ಯಾಪ್ ಕೊಟ್ಟು ಒಂದು 10-15 ನಿಮಿಷ ಮನೇಲಿ ಓಡಾಡಿ, ಇಲ್ಲಾಂದರೆ ಹೊರಗಡೆ ಓಡಾಡೋಕ್ಕೆ ನಿಮ್ಗೆ ಸ್ಪೇಸ್ ಇದೆ ಅಂದರೆ ಓಡಾಡಿಬಿಟ್ಟು ಒಂದು ಲೋಟ ಹಾಲು, ಹಾರ್ಲಿಕ್ಸು, ಇಲ್ಲ ಅರಿಶಿನ ಪುಡಿ ಮತ್ತು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡ್ರ್ ಹಾಕಿರುವಂಥ ಹಾಲು, ಇಲ್ಲ ಅಂತಂದರೆ ನೀವು ನಾನು ಹೇಳ್ದಾಗೆ ಡ್ರೈ ನಟ್ಸ್ ಮತ್ತು ಡೇಟ್ಸ್ ಎಲ್ಲ ನೆನೆಸಿ ಅದರಿಂದ ಒಂದು ಶೇಕು ಏನು ಬೇಕಾದರೂ ಇದು ನಿಮ್ಮ ಒಂದು ಇಚ್ಛೆಗೆ ಮೀರಿರೋದು. ಅದನ್ನು ನೀವು ಬಂದು ಕುಡ್ಕೋಬೋದು.
ಒಂದು ಲೋಟ ಅಷ್ಟು ಕುಡಿದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬ್ರೇಕ್ಫಾಸ್ಟ್ ಬಂದು 8:30, 9, 9:30 ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ಳಿ. ಸೊ ಈ ರೀತಿ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಹೆಲ್ತ್ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ಸರಿಯಾದ ಸಮಯದಲ್ಲಿ ಊಟ ತಿನ್ನೋದು, ಸರಿಯಾದ ಸಮಯದಲ್ಲಿ ನೀರು ಕುಡಿಯೋದು, ಕರೆಕ್ಟಾಗಿ ಬಿಸಿನೀರನ್ನ ತಗೊಳ್ಳೋದು, ಸರಿಯಾದ ಸಮಯದಲ್ಲಿ ಫ್ರೂಟ್ಸ್ ತಗೊಳ್ಳೋದು ಬಂದು 8-9 ಮಂತ್ಗಳಲ್ಲಿ ನಿಮ್ಮ ಹೆಲ್ತಿ ಆದಂಥ ಡೈಜೆಸ್ಟಿವ್ ಗಟ್ ಪವರನ್ನು ನಿರ್ಧಾರ ಮಾಡುತ್ತೆ. ಈಗ ಮೊದಲನೇದಾಗಿ ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಅಂತ ಬಂದಾಗ ನೀವು ಒಂದೆರಡು ಇಡ್ಲಿ ತಿನ್ಬೋದು, ಇಲ್ಲ ಚಟ್ನಿ ಜೊತೆ ತಿನ್ಬೋದು. ಕೆಲವ್ರಿಗೆ ಚಟ್ನಿ ತಿಂದರೆ ಜೀರ್ಣ ಆಗಲ್ಲ, ಸಾಂಬಾರು ಓಕೆ ಅನ್ಸುತ್ತೆ. ಸೊ ಆ ಥರ ಸಾಂಬಾರುಗಳನ್ನು ತಿನ್ನುವಂಥದ್ದು. ಸೊ ಒಂದೊಳ್ಳೆ ತರಕಾರಿ ಪಲ್ಯ ಬೆಳಗ್ಗೆ ಇಷ್ಟ ಆಯಿತು ಅಂದರೆ ಬೀಟ್ರೋಟ್ ಪಲ್ಯ ಆ ರೀತಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಜೊತೆಗೆ ತೊಗೊಳ್ಳೋದು, ಇಲ್ಲ ಒಂದು ಸ್ವಲ್ಪ ವೆಜಿಟೇಬಲ್ ಪಲಾವು, ಇಲ್ಲ ಅಂತಂದರೆ ಒಂದು 2 ಪೂರಿ, ಇಲ್ಲ ಒಂದು 2-3 ಚಪಾತಿ, ಈ ರೀತಿ ಒಂದು ಹೊಟ್ಟೆ ಟಮ್ಮಿಯಾಗಿ ಫುಲ್ಲಾಗಿರಬೇಕು. ಆದರೆ ಅದರಲ್ಲಿ ವೆಜಿಟೇಬಲ್ಸ್ ಜಾಸ್ತಿ ಇರಬೇಕು. ನೀವು ಪ್ರೋಟೀನ್ ಲೆವೆಲ್ ಒಂದು ಸ್ವಲ್ಪ ಒಂದು ಲೆವೆಲ್ಗಿರಬೇಕು. ಕಾರ್ಬೋಹೈಡ್ರೇಟ್ಸ್ ಅಂತ ಬಂದಾಗ ರೈಸೇ ಆಗಲಿ, ಇಲ್ಲ ಒಂದು ಸ್ವಲ್ಪ ಇಡ್ಲಿ ಅಂತ ಇಂಥವು ತಗೋತೀರಾ ಅಂತಂದರೆ ಅದನ್ನೊಂದು 2-3 ತಿಂದ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಸ್ವಲ್ಪ ಜಾಸ್ತಿ ಹೆಲ್ದಿಯಾಗಿ ತಗೊಳ್ಳುವಾಗ ನಿಮಗೆ ಹೆಲ್ತ್ ಬಂದು ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಅದು ಬಂದು ಗ್ಯಾರಂಟಿ. ಯಾಕಂದರೆ ತುಂಬ ಜನ ರೈಸ್ನೇ ತಿಂತೀರಾ, ತರಕಾರಿಗೆ ಮಹತ್ವ ಕೊಡಲ್ಲ. ಕೆಲವ್ರು ಜಾಸ್ತಿ ಪ್ರೋಟೀನ್ ತಿಂತೀರಾ, ಇನ್ನು ಮಿಕ್ಕಿದ ಐಟಮ್ಸ್ನ ಬಿಟ್ಬಿಡ್ತೀರಾ, ಫೈಬರ್ ಬಿಟ್ಬಿಡ್ತೀರಾ. ಹಂಗೆಲ್ಲ ಮಾಡಬಾರ್ದು. ಫುಲ್ಲಾಗಿ ಪ್ಯಾಕ್ಡಾಗಿ ಫುಡ್ ತಿನ್ನಬೇಕು. ಒಂದು 11, 11:30 ಆಗಿ ಒಂದು ಫ್ರೂಟು ಆ ರೀತಿ ತೊಗೊಳ್ಳಿ. ಸೊ ಮಧ್ಯಾಹ್ನ ಅದೇ ಥರ ಲಂಚು ನಾನು ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ. ಮುದ್ದೆ ಇರಲಿ, ಚಪಾತಿ ಇರಲಿ, ಒಂದು ದಿವಸ ಚಪಾತಿ ಇದ್ದರೆ ಒಂದು ದಿವಸ ಮುದ್ದೆ ಇರಲಿ, ತರಕಾರಿ ಪಲ್ಯ ಇರಲಿ. ನಮಗೇನು ನಮಗೆ ಫ್ಯಾಷನಾಗಿ ಫುಡ್ ಬೇಡ. ನಮಗೇನಿದ್ರೂ ಬೇಬಿ ಹೋಟೆಲ್ ಇರುವಾಗ ಜಾಸ್ತಿ ಹೆಲ್ದಿ ಆದಂಥ ಫುಡ್ಗಳು ಬಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ರೀತಿ ವಿಷಯಗಳನ್ನು ಬಂದು ನೀವು ಫಾಲೋ ಮಾಡ್ಕೋಬೋದು. ಸೊ ಈವ್ನಿಂಗ್ ಆಗ್ತಿದ್ದಂಗೆ ಒಂದು 4 ಗಂಟೆ ಆಗ್ತಿದ್ದಂಗೆ ಯಾವುದಾದ್ರೂ ಒಂದು ರೀತಿ ಸೂಪು, ಇಲ್ಲಾಂದರೆ ಡ್ರೈ ನಟ್ಸು, ಈವ್ನಿಂಗ್ 6 o'clock ಒಂದು ಸ್ವಲ್ಪ ಮಿಲ್ಕು, ಒಂದು 8 ಗಂಟೆ ಅಷ್ಟೊತ್ತು ಊಟ, ಈ ರೀತಿ ಮಾಡಿಕೊಂಡು ಕಂಪ್ಲೀಟಾಗಿ ನಿಮ್ಮ ಫುಡ್ಡನ್ನು ನೀವು ತಗೋಬೇಕು. ಸೊ ಇದರಲ್ಲಿ ಒಂದು ಮಿಸ್ ಮಾಡಿದ್ರೂ ನೀವು ಅವತ್ತಿನ ಎನರ್ಜಿನ ಕಳ್ಕೊಳ್ತೀರ. ಸೊ ನೀವು 9 ಮಂತ್ ಅಷ್ಟೊತ್ತಿಗೆ ನಿಮಗೆ ಪೆಲ್ವಿಕ್ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಬೇಕಲ್ವ. ಸೊ ಚೆನ್ನಾಗಿ ಊಟ ಮಾಡಿ, ಆದಷ್ಟು ಬಂದು ನುಗ್ಗೆ ಸೊಪ್ಪಿನ ಪಲ್ಯ ಆ ರೀತಿ. ಆದರೆ ಏನೇ ತಿನ್ನಿ, ಏನೇ ಇದು ಮಾಡಿ, ಆದರೆ ಊಟ ಆದಮೇಲೆ ಒಂದು ಲೋಟ ಬಿಸಿನೀರು ಮಾತ್ರ ಮರಿಬೇಡಿ. ಇದು ಯಾಕೆ ಅಂದರೆ 8-9 ಮಂತ್ಗಳಲ್ಲಿ ನಿಮ್ಮ ಮಗು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಿಮ್ಮ ಕರುಳಿನ ಮೇಲೆ ಸ್ವಲ್ಪ ಒತ್ತಡ ಬರುತ್ತೆ. ಆವಾಗ ಜೀರ್ಣ ಚೆನ್ನಾಗಾಗಲ್ಲ, ಊಟ ಅಲ್ಲಿ ಇಲ್ಲಿ ಸಿಕ್ಕಾಕೊಂಡು ಫ್ಯಾಟಿ ಫುಡ್ಸ್ ಎಲ್ಲ ಬೇಗ ಜೀರ್ಣನೇ ಆಗಲ್ಲ. ಒಂದು ಸ್ವಲ್ಪ ಬಿಸಿನೀರು ಕುಡಿಯುವಾಗ ಸ್ವಲ್ಪ ಜೀರ್ಣ ಆಗೋದಕ್ಕೆ ಅದು ಹೆಲ್ಪ್ಫುಲ್ ಆಗಿರುತ್ತೆ ಅಷ್ಟೇ. ಸೊ ಈ ರೀತಿ ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೇನು ಮಾಡಬೇಕು ಅಂತಂದರೆ ಡೈಲಿ ಸ್ನಾನ ಮಾಡಬೇಕು. ಸೊ ಇದು ಯಾಕೆ ಅಂತಂದರೆ ನಿಮಗೆ ಹೊಟ್ಟೆ ಒಂದು ಸ್ವಲ್ಪ ಮುಂದಕ್ಕೆ ಒಂದು ಸ್ವಲ್ಪ ಉಬ್ಬಿ ಇರೋದ್ರಿಂದ ತುಂಬ ಸೆಕೆ, ನಿಮ್ಮ ಹೊಟ್ಟೆ ಬಂದು ಎಕ್ಸ್ಪ್ಯಾಂಡ್ ಆಗಿರುತ್ತೆ, ನಿಮ್ಮ ಅಡಿಭಾಗದ ಹೊಟ್ಟೆಯಲ್ಲಿ ಒಂದು ರೀತಿ ಸೆಕೆ ನೀರು ಬರ್ತಾ ಇರುತ್ತೆ, ಒಂದು ಸ್ವಲ್ಪ ನೀವು ಫ್ಯಾಟ್ ಆಗಿರ್ತೀರ, ತುಂಬಾ ಮೈ ಬೆವರ್ತಾ ಇರುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ನಮಗೆ ಬೆವರು ಬರ್ಬೋದು, ಚಳಿನೂ ಆಗ್ಬೋದು, ಏನಾಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಇವತ್ತೇನೇ ಚಳಿ ಟೈಮ್ ನಡೀತಿದ್ರು ಕೂಡ ಫೆಬ್ರವರಿ ಜಾನ್ವರಿ ಅಂದರೂ ಕೂಡ ನಿಮ್ಗೇನಾಗುತ್ತೆ ಅಂದರೆ ಅದು ಒಂಥರ ಕೆಲವ್ರಿಗೆ ಸೆಕೆ ಅನ್ನೋದು ಬಂದೇ ಬರುತ್ತೆ. ಸೊ ತಲೆಯಲ್ಲಿ ಕೆಲವ್ರಿಗೆ ಹೊಟ್ಟು ಜಾಸ್ತಿ ಆಗುತ್ತೆ. ಸೊ ನೀವು ಅಟ್ಲೀಸ್ಟ್ ತಲೆಗೆ ದಿನ ಬಿಟ್ಟು ದಿನ ಮಾಡಿದ್ರು ಮೈಗೆ ಬಂದು ದಿನ ಸ್ನಾನ ಮಾಡ್ಕೊಳ್ಳೋದು ಬಂದು ತುಂಬಾ ಒಳ್ಳೆಯದು. ದಿನ ಮೈಗೆ ಸ್ನಾನ ಮಾಡೋದ್ರಿಂದ ಇಲ್ಲ ತಲೆಗೂ ಮಾಡ್ಕೊಳ್ಳೋದ್ರಿಂದ, ತಲೆಗೆ ನಿಮಗೆ ನನಗೆ ರೂಢಿ ಇಲ್ಲ ಅನ್ನೋರು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ. ದಿನ ಸ್ನಾನ ಮಾಡೋದ್ರಿಂದ ನಿಮಗೇನು ಬೆನಿಫಿಟ್ ಅಪ್ಪ ಅಂತಂದರೆ ಒಂದು ಆರಾಮ್ ಸಿಗುತ್ತೆ ಮೈಗೆ, ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ, ಹೊಟ್ಟೆ ಮತ್ತು ನಿಮ್ಮ ಒಂದು ಪೆಲ್ವಿಕ್ ಬೋನ್ ಏರಿಯಾ ಅಲ್ಲಿ ಎಲ್ಲನೂ ಬಂದು ನಿಮಗೆ ಒಂಥರ ಫ್ರೀಯಾಗಿ ಫೀಲ್ ಆಗ್ತೀರಾ. ಬಿಸಿ ಬಿಸಿಯಾಗಿ ಸ್ನಾನ ಮಾಡ್ಕೊಳ್ಳೋದು ಬಂದು ನಿಮಗೆ ಮೈಂಡನ್ನು ಬಂದು ಒಂದು ರೀತಿ ಹೊಸಾದಾಗಿ ಮಾಡುತ್ತೆ. ಇವತ್ತೊಂಥರ ನೀವು ಬೇಜಾರಾಗಿದ್ದೀರ ಅಂದರೆ ಸ್ನಾನ ಮಾಡಿ ನೋಡಿ, ನಿಮ್ಮ ಮನಸ್ಸಿನ ರೀತಿನೇ ಬೇರೆ ಥರ ಇರುತ್ತೆ, ಸ್ನಾನ ಮಾಡೋದಕ್ಕೆ ಮುಂಚೆನೇ ಬೇರೆ ಥರ ಇರುತ್ತೆ. ಸೊ ಅದನ್ನು ಬಂದು ಮೈಂಡಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ನೀವು ಲೈಫ್ನ ಲೀಡ್ ಮಾಡಿ. ಆದಷ್ಟು ಒಂದು 11:30 1 o'clock ಆ ರೀತಿ ಸ್ನಾನ ಮಾಡ್ಕೊಳ್ಳಿ. ತುಂಬ ತೀರಾ ಸಾಯಂಕಾಲನೂ ಬೇಡ, ತುಂಬ ತೀರಾ ಬೆಳಗ್ಗೆನೂ ಬೇಡ. ಬೆಳಗ್ಗೆ ರೂಢಿ ಇರೋರು ಮಾಡ್ಕೋಬೋದು, ಕೆಲವ್ರಿಗೆ ಸೈನಸ್ ಪ್ರಾಬ್ಲಮ್ ಎಲ್ಲ ಬರುತ್ತಲ್ಲ, ಹಾಗಾಗಿ 11, 11:30 ಆ ರೀತಿ ಬಂದು ನೀವು ಸ್ನಾನಗಳನ್ನು ಮಾಡ್ಕೋಬೋದು. ಇಲ್ಲಾಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಬಿಸಿಲಲ್ಲಿ ಚೆನ್ನಾಗಿ ತಲೆ ಒಣಗಿಸ್ಕೊಳ್ಳಿ, ಮೈನಸ್ ಬಿಸಿಲಿಗೆ ಒಡ್ಡಿ. ಇದು ನಿಮಗೆ ಒಂದು ಒಳ್ಳೆಯ ವೈಟಮಿನ್ ಡಿಯನ್ನು ಕೊಡುತ್ತೆ. ಆದಷ್ಟು 11, 11:30 ಇಲ್ಲಾಂತಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ನಾನವನ್ನು ಬಂದು ನೀವು ಮುಗಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೇನು ಮಾಡಬೇಕು ಅಂದರೆ ಡೈಲಿ ವಾಕಿಂಗ್ ಮಾಡಬೇಕು. ಡೈಲಿ ಬಂದು ನೀವು ಒಂದು 10ರಿಂದ 15 ನಿಮಿಷ ವಾಕಿಂಗ್ ಮಾಡಿ. ಈ ವಾಕಿಂಗ್ ಮಾಡೋದ್ರಿಂದ ನಿಮಗೆ ಸಿಗುವಂಥ ಹೆಲ್ತ್ ಬೆನಿಫಿಟ್ ಏನಪ್ಪ ಅಂತಂದರೆ ನಿಮ್ಮ ಬೇಬಿಯ ಪೊಸಿಷನ್ ಒಳ್ಳೆ ಫಿಕ್ಸ್ ಆಗುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ, ನಿಮ್ಮ ಆರ್ಗನ್ ಎಲ್ಲ ಆರ್ಗನ್ಸ್ಗೂ ಬೇಬಿಗೂ ಆಕ್ಸಿಜನ್ ಲೆವೆಲ್ ಸೂಪರ್ಬಾಗಿ ಸಿಗುತ್ತೆ, ನಿಮಗೆ ಮೈಂಡ್ ಫ್ರೀ ಆಗುತ್ತೆ, ನೆಗೆಟಿವ್ ಥಾಟ್ಸ್ ಎಲ್ಲನೂ ಕಮ್ಮಿ ಆಗುತ್ತೆ, ನಿಮ್ಮ ಮೇಲೇ ಒಂದು ಧೈರ್ಯ ಬರುತ್ತೆ. ಸೊ ವಾಕಿಂಗ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ, ಸ್ಟ್ರೆಸ್ ಕಮ್ಮಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ನೀವು ವಾಕಿಂಗ್ ಮಾಡಿದಷ್ಟು ನಿಮ್ಗೆ ಒಳ್ಳೆಯದು. ನಿಮ್ಮ ಬೇಬಿ ಡೌನ್ ಬಂದು ಪೆಲ್ವಿಕ್ ಏರಿಯಾ ಎಲ್ಲನೂ ಸ್ಟ್ರಾಂಗ್ ಆಗಿ ಸರ್ವಿಕ್ಸ್ ಹತ್ರ ಲೂಸನ್ ಆಗೋದಕ್ಕೆ ವಾಕಿಂಗ್ ಬಂದು ಹೆಲ್ಪ್ ಆಗುತ್ತೆ. ಸೊ ಇದನ್ನು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇನ್ನೂ ಏನು ಮಾಡ್ಬೋದು, ಬ್ರೀದಿಂಗ್ ಎಕ್ಸಸೈಸ್ ಮಾಡ್ಬೋದು, ಬಟರ್ಫ್ಲೈ ಎಕ್ಸಸೈಸ್ ಮಾಡ್ಬೋದು. ಬಟರ್ಫ್ಲೈ ಎಕ್ಸಸೈಸು ಹೆಲ್ತಿಯಾಗಿರೋರು ಮಾಡಿ. ಒಂದು ವೇಳೆ ಲೋ ಲೈಯಿಂಗ್ ಪ್ಲಾಸೆಂಟ ಇದ್ದರೆ, ಬ್ಲೀಡಿಂಗ್ ಪ್ರಾಬ್ಲಮ್ಸ್ ಇದ್ದರೆ, ಶಾರ್ಟ್ ಸರ್ವಿಕ್ಸ್ ಇದ್ದರೆ, ಹೊಲಿಗೆಗಳು ಹಾಕ್ಸ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನೀವು ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಆದರೆ ಬಟರ್ಫ್ಲೈ ಎಕ್ಸಸೈಸಸ್ಸು ತುಂಬ ಎಫರ್ಟ್ ಆಗಿ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಎಕ್ಸಸೈಸ್ ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಲೋ ಲೈಯಿಂಗ್ ಪ್ಲಾಸೆಂಟ ಇದ್ದರೆ ನಾರ್ಮಲ್ ಡೆಲಿವರಿಗೆ ಪ್ರಿಫರ್ ಮಾಡಲ್ಲ. ಮತ್ತು ನಿಮಗೆ ಶಾರ್ಟ್ ಸರ್ವಿಕ್ಸ್ ಇತ್ತು ಅಂತಂದರೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತಂದರೆ ನಾರ್ಮಲ್ ಡೆಲಿವರಿ ಮಾಡ್ತಾರೆ. ಸೊ ಬ್ಲೀಡಿಂಗ್ ಡಿಸಾರ್ಡರ್ಸ್ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆ ಏನಾದರೂ ಒಂದು ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಹೊಲಿಗೆ ಹಾಕ್ಸಿರ್ತಾರೆ. ಸೊ ಅದರಿಂದ ಲೈಟಾಗಿ ಬ್ಲೀಡ್ ಆಗೋದು, ಇಲ್ಲ ನೀರು ಬರುವಂಥದ್ದು, ವೈಟ್ ಡಿಸ್ಚಾರ್ಜ್ ಆಗೋದು, ಸುಮ್ಮನೆ ಏನೋ ಒಂದು ಪ್ರೆಷರ್ ಹಾಕಿ ಕೆಲಸ ಮಾಡಿದ್ರೆ, ಈಗ ಏನೋ ಒಂದು ಕೂತು ಮುಕ್ಕಿ ಏನೋ ಎತ್ತಿದ್ರು ಮೇಲಕ್ಕೆ ಅಂದರೆ ಅಲ್ಲೇ ಏನಾದರೂ ಒಂದು ಫ್ಲೂಯಿಡ್ ಲೀಕ್ ಆಗೋ ಥರ ಮನ್ಸಿಗನ್ಸುತ್ತೆ. ಸೊ ಇಂಥವು ಇರೋವಾಗ, ರಿಸ್ಕ್ಗಳಿರೋವಾಗ ನೀವು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನರಿಗೆ ಇದಾಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಂತಲೇ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅಂಥವರು ಕೆಲವೊಂದು ಎಫರ್ಟ್ ಹಾಕಿ ಮಾಡುವಂತಹ ಪ್ರೆಗ್ನೆನ್ಸಿ ಎಕ್ಸಸೈಸ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ವಾಕಿಂಗ್ ಲೈಟಾಗಿ ಮಾಡ್ಕೊಂಡು ರೆಸ್ಟ್ ಹೇಳಿದರೆ, ಬೆಡ್ ರೆಸ್ಟ್ ಹೇಳಿದರೆ ನಾರ್ಮಲ್ ಡೆಲಿವರಿಗೆ ಎಫರ್ಟ್ ಹಾಕೋಕ್ಕೆ ಹೋಗಬೇಡಿ. ಓಕೆ, ನೆಕ್ಸ್ಟ್ ಇನ್ನೇನಪ್ಪ ಮಾಡಬೇಕು ಅಂದರೆ ಕಂಪಲ್ಸರಿ 7ರಿಂದ 8 ಅವರ್ ಬಂದು ಚೆನ್ನಾಗಿ ನಿದ್ದೆ ಮಾಡಬೇಕು. ಇದು ನಿಮಗೆ ಒಂದು ಒಳ್ಳೆಯ ಸ್ಟ್ರೆಸ್ ಫ್ರೀಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿದ್ದೆ ಯಾರು ಚೆನ್ನಾಗಿ ಮಾಡಲ್ವೋ ಕಣ್ಣಿನ ಸುತ್ತ ಕಪ್ಪಾಗುತ್ತೆ. ಬೇಬಿಗೆ ನೀವು ಎಷ್ಟು ನಿದ್ದೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ನೀವು ನಿದ್ದೆ ಮಾಡಿಲ್ಲ ಅಂದರೆ ಬೇಬಿಗೆ ತೊಂದರೆನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವು ನಿದ್ದೆ ಮಾಡಿದ್ರೆ ಬೇಬಿಗೆ ತೊಂದರೆನೇ ಇರಲ್ಲ, ಆರೋಗ್ಯವಾಗಿರುತ್ತೆ ಮಗು. ಸೊ ನೀವು ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಮಗುಗೆ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸು ಬೇಬಿಗೆ ಚೆನ್ನಾಗಿ ಹೋಗಿ ಸೇರುತ್ತೆ. ನಿದ್ದೆ ಯಾರು ಕಡಿಮೆ ಮಾಡ್ತಾರೋ ಅವರಲ್ಲಿ ಹೆಲ್ದಿ ಬೇಬಿ ಅನ್ನೋದು ಬಂದು ಪ್ರಮಾಣ ಒಂದು ಲೆವೆಲ್ಗೆ ಏರುಪೇರು ಆಗ್ಬೋದು. ಅಂದರೆ ಹೆಲ್ದಿ ಬೇಬಿ ಹುಟ್ಟಲ್ಲ ಅಂತ ಅಲ್ಲ, ಮಗುವಿನ ಹೆಲ್ತಲ್ಲೋ ನಿಮ್ಮ ಹೆಲ್ತಲ್ಲೋ ಏರುಪೇರಾಗುತ್ತೆ. ಸೊ ನಿಮಗೇನೇನು ನಡೆಯುತ್ತೋ ಅದೆಲ್ಲ ಮಗುಗೆ ಸೇರುತ್ತೆ. ಸೊ ಹುಷಾರಾಗಿರಿ. ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೂ ಅದು ಬೇಬಿನ ಬಾಧಿಸುತ್ತೆ, ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೂ ಅದು ಬೇಬಿನ ಬಾಧಿಸುತ್ತೆ. ನೀವು ಖುಷಿ ಖುಷಿಯಾಗಿದ್ದೀರಾ ಅದನ್ನು ಬೇಬಿಗೆ ಹೋಗಿ ಸೇರುತ್ತೆ. ನೀವು ಒಳ್ಳೆ ಊಟ ತಿಂತೀರಾ ಅದು ಬೇಬಿಗೆ ಸೇರುತ್ತೆ. ಸೊ ಎಲ್ಲನೂ ನಾವು ಮೇಯ್ನ್ ನಾವೇ ಅಲ್ಲ, ಫಸ್ಟು ಹೆಣ್ಮಕ್ಳು ನಾವು ನಮ್ಮ ಹೊಟ್ಟೆಲಿ ಮಗು ಬೆಳೀತಿದೆ ಅಂತಂದರೆ ನಾವು ಜಾಸ್ತಿ ಹೆಲ್ದಿಯಾಗಿ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಸೊ ನಿಮಗೆ ಏನು ಅಗತ್ಯ ಇದೆಯೋ ಅದನ್ನೆಲ್ಲ ಮಾಡ್ಕೊಳ್ಳಿ, ಒಳ್ಳೆಯದೆಲ್ಲ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಾಟ್ಸ್ ಜಾಸ್ತಿ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನಾಳೆ ಅನ್ನೋದನ್ನು ಹಾಳು ಮಾಡ್ಕೋಬೇಡಿ, ಸರಿನಾ? ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೂ ಏನಪ್ಪ ಮಾಡ್ಬೋದು ಅಂದರೆ ಚೆನ್ನಾಗಿ ದಿವಸಕ್ಕೆ 2ರಿಂದ 3 ಲೀಟ್ರ್ ನೀರು ಕುಡಿಲೇಬೇಕು. ಒಂದು ವೇಳೆ ನೀರು ಅಂತ ಬಂದಾಗ 2 ಲೀಟ್ರ್ ನೀರು ಕುಡಿದ್ರೆ 1 ಲೀಟ್ರಷ್ಟು, ಅರ್ಧ ಲೀಟ್ರಷ್ಟು ಜ್ಯೂಸು, ಒಂದು ಅರ್ಧ ಲೀಟ್ರಷ್ಟು ಮಜ್ಜಿಗೆನೋ ಹಾಲು ಎಲ್ಲ ಇನ್ಕ್ಲೂಡ್ ಫ್ಲೂಯಿಡ್ಸ್ ಎಲ್ಲ. ಸೊ ಟೋಟಲಾಗಿ ದಿವಸಕ್ಕೆ 2.5ರಿಂದ 3 ಲೀಟ್ರಷ್ಟು ನೀರನ್ನು ಇಂಟೇಕ್ ಮಾಡಿ. ಓಕೆ, ನಾನೇನು ಮಿಸ್ಟೇಕ್ ಮಾಡಿದ್ದೆ ಅಂತಂದರೆ ನಾನು ತೂಕಗಳನ್ನ ಎತ್ತಿದ್ದೆ. ಆ್ಯಂಡ್ ನೆಕ್ಸ್ಟ್ ಬಂದು ತೂಕ ಎತ್ತಿದ್ದೆ ಅಂತಂದರೆ ಬಿಂದಿಗೆ ಎತ್ತೋದು, ಮನೇಲಿ ಕೆಲಸಗಳು ಜಾಸ್ತಿ ಎಳ್ದಾಕೊಂಡು ಮಾಡೋದು. ಇನ್ನು ಅಮ್ಮನ ಮನೆಗೆ ಬಾಣಂತನಕ್ಕೆ ಹೋದರೆ ನಾವಿರೋ ಮನೆಯಲ್ಲಿ ಯಾರು ಕ್ಲೀನಿಂಗ್ ಮಾಡ್ತಾರೆ ಅಂತ ಹೇಳಿ ಇರೋ ಬರೋ ಸೋಕೇಶ್ ಎಲ್ಲ ಒರೆಸೋದು. ಅವಾಗ ಈ ಸೋಕೇಶ್ ಇರಲಿಲ್ಲ, ಚಿಕ್ಕದಾಗೆ ಇತ್ತು ಅದು. ಭಾರಿ ಹೆಂಗಂದರೆ ಇಕ್ಕಟ್ಟು. ಆ ಸೋಕೇಶ್ ಬಂದು ಹೇಗಿತ್ತಂದರೆ ಚಿಕ್ಕ ಚಿಕ್ಕದಾಗಿತ್ತು ಎಲ್ಲ, ಅದರಲ್ಲೆಲ್ಲ ತುಂಬ ಅದು ಇದು ಐಟಮ್ಸ್ ಎಲ್ಲ ಇಟ್ಟಿರ್ತಾ ಇದ್ವಿ. ಅದು ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಇದಾದರೆ ಈಸಿಯಾಗಿ ಒಂದು 10 ಮಿನಿಟ್ಸಲ್ಲಿ ಮಾಡ್ಬಿಡ್ತೀನಿ, ಜಾಸ್ತಿ ಹಿಂಸೆ ಅನ್ಸಲ್ಲ. ಅದು ಜಾಸ್ತಿ ಕಷ್ಟ ಆಗ್ತಿತ್ತು. ಅದನ್ನು ಹೇಗೂ ಒಂದು ಅದು ಕ್ಲೀನಾಗಿ ಫುಲ್ಲಾಗಿ ಡೀಪ್ ಕ್ಲೀನ್ ಮಾಡಬೇಕು ಅಂದರೆ 1 ಅವರ್ ಆಗ್ತಿತ್ತು, ಅದು ಮಾಡ್ತಿದ್ದೆ. ಪಾತ್ರೆಗಳೆಲ್ಲ ತೊಳೆದಿದ್ದೀನಿ ಮನೇಲಿ ಎಲ್ಲ ಪಾತ್ರೆಗಳು ಆಲ್ಮೋಸ್ಟ್ ಒಂದು ಬಾಣಂತನಕ್ಕೆ ನಮ್ಮನ ಮನೆಗೆ ಹೋದರೆ ಹೇಗೂ 3 ಮಂತ್ಸೋ ಇಲ್ಲ 5 ಮಂತ್ಸೋ ಇರ್ತೀವಿ, ಮನೆ ಇನ್ನೂ ಗಲೀಜಾಗುತ್ತೆ ಅಂತ ಹೇಳಿ ಇರೋ ಬರೋ ಪಾತ್ರೆನೆಲ್ಲ ಹಾಕ್ಕೊಂಡು ತೊಳೆದಿದ್ದೆ. ಒಬ್ಬಳೇ ಎತ್ತಿ ಇಕ್ಕೋದು, ಇಳ್ಸೋದು, ಇಂಥವೆಲ್ಲ. ಈ ಮಿಸ್ಟೇಕ್ಸ್ ದಯವಿಟ್ಟು ಯಾರು ಮಾಡಬೇಡಿ. ಈಗ ನೆನೆಸ್ಕೊಂಡ್ರು ನಾನು ಎಷ್ಟು ತಪ್ಪು ಮಾಡಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ಆದರೆ ಇದರಿಂದ ನನಗೇನು ತೊಂದರೆ ಆಗಲಿಲ್ಲ. ಮೇ ಬಿ ಸೆನ್ಸಿಟಿವ್ ಆಗಿರೋರಿಗೆ ಖಂಡಿತವಾಗ್ಲೂ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಹೆವಿ ಪಾತ್ರೆಗಳನ್ನ ಅಮ್ಮ ಮನೆಗೆ ಹೋಗ್ತೀನಿ, ಇಲ್ಲ ಬಾಣಂತನ ನನಗೆ ಇನ್ನೂ ಹಿಂಗೋ 6 ತಿಂಗಳು 7 ತಿಂಗಳು 9 ತಿಂಗಳು ಮಾಡ್ಕೊಳ್ಳೇಬೇಕು, ಮನೆ ಕೆಲಸ ಯಾರಪ್ಪ ಅಂತ ಜಾಸ್ತಿ ತಲೆ ಕೆಡಿಸ್ಕೊಬೇಡಿ ಮನೆ ವಿಷಯ. ನೀವು ಆರಾಮಾಗಿ ಬೇಬಿ ಆಗಿ ಮನೆಗೆ ಬಂದಮೇಲೆ ಮಗು ನೋಡ್ಕೊಳ್ಳೋಕ್ಕೆ ಒಬ್ರನ್ನಿಟ್ಟು ನೀವು ಸ್ವಲ್ಪ ಕೆಲಸ ಮಾಡ್ಕೊಂಡು ಮನೇಲಿ ಯಾರ ಜೊತೆಗಾದರೂ ಹೆಲ್ಪ್ ಮಾಡ್ಕೊಂಡು ಮನೇನ ಒಂದಕ್ಕೆ ಎರಡರಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದ್ಬಿಟ್ಟು ಈಗಲೇ ನಾನು ಕ್ಲೀನ್ ಮಾಡ್ಕೋತೀನಿ, ಈಗಲೇ ಮನೆ ನೀಟ್ ಮಾಡ್ತೀನಿ ಅಂತ ಹೇಳಿ ಕೂತ್ರೆ ಖಂಡಿತವಾಗ್ಲೂ ನಿಮ್ಗೆ ತೊಂದರೆ ಆಗುತ್ತೆ. 6 ಮಂತಲ್ಲಿ ಒಬ್ಬರು ಇದೇ ಸಂಕ್ರಾಂತಿ ಟೈಮಲ್ಲೇ ಬಂದು ಹಬ್ಬ ಅಂತ ಹೇಳಿ ಮನೆಯೆಲ್ಲ ತುಂಬ ಕ್ಲೀನ್ ಮಾಡಿ ಒರೆಸಿ ಕ್ಲೀನ್ ಮಾಡಿ ಮಗು ಗಂಡು ಮಗು ಹೊಟ್ಟೆಲೇ ತೊಂದರೆ ಆಗಿ ಮಗುಗೆ ಮಗುನ ಹೊರಗೆ ತೆಗೆದ್ರು. ಸೊ ಇದು ನಾನು ಬಂದು ಕಿವಿಯಿಂದ ಕೇಳಿ ಯಾವುದೋ ಗೊತ್ತಿರೋ ವಿಷಯ ಹೇಳ್ತಾ ಇರೋದಲ್ಲ, ನನ್ನ ಕಣ್ಮುಂದೆನೇ ನಾನು ಅವರು ಹಾಸ್ಪಿಟ್ಲಲ್ಲಿ ಪಡ್ತಾರೋ ನೋವನ್ನು ಅವ್ರ ಬಾಯಿಂದನೇ ಕೇಳಿದೆ. ಅವರೇ ಹೇಳಿದ್ರು ನನಗೆ, ಈ ರೀತಿ ನನಗಾಯಿತು, ನಾನು ಈ ಥರ ಹಬ್ಬ ಅಂತ ಹೇಳಿ ಎಲ್ಲ ಕೆಲಸಗಳನ್ನು ಮಾಡಿದೆ, ಆದರೆ ನನಗೆ ಈ ರೀತಿ ತೊಂದರೆ ಆಯಿತು ಹೊಟ್ಟೆಲಿ. ಸೊ ಹೊಟ್ಟೆಲೇ ಮಗು ಪಾಪು ತೀರ್ಕೊಂಡಿದೆ ಅಂತ ಹೇಳಿದ್ರು. ಸೊ ಇದು ಎಷ್ಟು ಬೇಜಾರಾಯಿತು ಅಂತಂದರೆ, ಮಗುಗೆ ಹಾರ್ಟ್ ಬೀಟ್ ಇಲ್ಲ, ಮಗುಗೆ ಯಾವುದೇ ರೀತಿ ಮೂಮೆಂಟ್ಸ್ ಇಲ್ಲ. 2 ಡೇಸ್ ನೋಡಿದ್ದಾರೆ, ಮೂಮೆಂಟ್ಸ್ ಇಲ್ದಿದ್ದಕ್ಕೆ ಹಾಸ್ಪಿಟ್ಲಿಗೆ ಬಂದು ಚೆಕ್ ಮಾಡಿಸಿದ್ರೆ ಬೇಬಿ ಬಂದು ಈ ರೀತಿ ಆಗಿದೆ ಅಂತ ಹೇಳಿ ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಎಲ್ಲ ರೀತಿ ಫೆಸಿಲಿಟೀಸ್ ಮಾಡಿ 6 ಮಂತಲ್ಲಿ ಬೇಬಿನ ಹೊರಗೆ ತೆಗೆದ್ರು. ಇದು ಅಲ್ಲಿ ಲೇಬರ್ ವಾರ್ಡಲ್ಲೇ ನಾನು ಅವ್ರನ್ನ ನೋಡಿದೆ. ಸೊ ಅವ್ರು ಅದನ್ನು ಹೇಳಿದ್ರು. ನಾನು ಅದೊಂದು ದೊಡ್ಡ ಲೆಸನ್ ಅಲ್ವಾ, ಖಂಡಿತವಾಗ್ಲೂ ಆ ರೀತಿ ಯಾರು ಮಾಡೋಕ್ಕೆ ಹೋಗ್ಬೇಡಿ. ಹಬ್ಬ ಹರಿದಿನ ಬರ್ತಾನೆ ಇರ್ತವೆ ನಮ್ಮ ಲೈಫಲ್ಲಿ, ಯಾವಾಗಲೂ ಬರ್ತಾ ಇರ್ತದೆ. ಆದರೆ ಪ್ರೆಗ್ನೆನ್ಸಿ ಡೆಲಿವರಿ ಅನ್ನೋದು ನಮ್ಮ ಲೈಫಲ್ಲಿ ಒಂದು ಸತಿನೋ ಎರಡು ಸತಿನೋ ಬರುತ್ತೆ. ಸೊ ಅದನ್ನು ನಾವು ಹೆಲ್ದಿಯಾಗಿ ಕಾಪಾಡ್ಕೋಬೇಕು. ಈಗ ಅಷ್ಟು ಪಾತ್ರೆ ವಾಶ್ ಮಾಡ್ತೀರಾ, ಅಷ್ಟು ಬಟ್ಟೆ ಒಗಿತೀರಾ, ಅಷ್ಟು ಬೆಡ್ಶೀಟ್ಸ್ನ ಒಣಗಾಕ್ತೀರಾ, ಎಲ್ಲ ಮನೆ ಕೆಲಸ ಕ್ಲೀನ್ ಮಾಡ್ತೀರಾ, ಸರಿ ಆಯಿತು. 1 ಮಂತೋ 2 ಮಂತೋ ಬಿಟ್ಟರೆ ಮತ್ತೆ ಅದೇ ಅದೇ ಡಸ್ಟೇ ಅದೇ ಗಲೀಜೆ ಒಂದು ಪ್ರಮಾಣವಾಗಿ ಈಗ ಒಂದು 100% ಗಲೀಜಲ್ಲಿ ಒಂದು 50% ಆದರೂ ಗಲೀಜು ಒಂದು 2-3 ಮಂತ್ಸ್ಗೆ ಮತ್ತೆ ಅದು ಸೇರೇ ಸೇರುತ್ತೆ, ಕರೆಕ್ಟಾ? ಸೊ ನಾವು ಬಂದು ಅದನ್ನು ಜಾಸ್ತಿ ಕ್ಲೀನ್ ಮಾಡಬೇಕು ಅನ್ನೋ ನೆಸೆಸಿಟಿ ಇಲ್ಲ, ನೀವು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೇನಾದರೂ ಹೆಲ್ಪಿಗೆ ಮನೇಲಿದ್ದಾರೆ ಅಂದರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದರೂ ಈಚೆಯಿಂದ ಒಬ್ರನ್ನ ಕರೆಸ್ಕೊಂಡು ಒಂದು ಸ್ವಲ್ಪ ದುಡ್ಡಾದರೂ ಪರವಾಗಿಲ್ಲ ಎಕ್ಸ್ಟ್ರಾನೇ ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳಿ. ಅದು ಬಿಟ್ಟು ನೀವಾಗೆ ನೀವು ಪ್ರೆಗ್ನೆಂಟ್ ಇರೋವಾಗ 9 ಮಂತು 8 ಮಂತ್ ಇರೋವಾಗ ಮನೆ ಕೆಲಸಗಳನ್ನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಬೇಡಿ. ತೂಕ ಎತ್ತೋದು, ಒರೆಸೋದು, ಗೂಡ್ಸೋದು, ಜಾಸ್ತಿ ಹಿಂಸೆ ಅನುಭವಿಸೋದು ಮಾಡೋಕ್ಕೆ ಹೋಗಬೇಡಿ. Daily routine okay, daily routine ಅಂತ ಬಂದಾಗ ಮನೆ ಗುಡ್ಸೋದು ಇರುತ್ತೆ, ಲೈಟಾಗಿ ಗುಡ್ಸ್ಕೊಳ್ಳಿ. ಒರೆಸ್ಕೊಳ್ಳೋದಿರತ್ತೆ ಓಕೆ. ಮನೇಲಿ ಅಡುಗೆ ಮಾಡೋದಿರುತ್ತೆ, ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಕೊಳ್ಳಿ. ಬಟ್ಟೆ ಒಗೆಯೋದಿರುತ್ತೆ, ನಿಧಾನವಾಗಿ ಮಾಡ್ಕೊಳ್ಳಿ. ವಾಷಿಂಗ್ ಮಿಷಿನ್ ಇದ್ದರೆ ವಾಷಿಂಗ್ ಮಿಷಿನಲ್ಲಿ ಯೂಸ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ಮೆಟ್ಲುಗಳೆಲ್ಲ ಇಕ್ಕಿ ಡೈಲಿ ರೂಟೀನ್ ಮಾಡಲೇಬೇಡಿ ಅಂತ ನಾನು ಹೇಳಕ್ಕೆ ಬಂದಿಲ್ಲ, ಅದನ್ನು ಕೇರ್ಫುಲ್ಲಾಗಿ ಮಾಡಿ. ಆದರೆ ಹೆವಿ ಡೀಪ್ ಕ್ಲೀನ್ ಅಂತ ಬಂದಾಗ ಜಾಸ್ತಿ ಎಫರ್ಟ್ ಹಾಕೋಕ್ಕೆ ಹೋಗಬೇಡಿ. ಇದು ನೀವು ಇದೇನಿದು ಮನೆ ಕ್ಲೀನ್ ಮಾಡಬೇಡ ಅಂತಾರಲ್ಲ ಅಂತ ನೀವು ಅಂದ್ಕೊಂಡ್ರು ಪರವಾಗಿಲ್ಲ, ನಾನು ಕ್ಲೀನ್ ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ. ಅಚ್ಚುಕಟ್ಟಾಗಿ ಅವತ್ತಿನ ಡೈಲಿ ರೂಟೀನ್ ಮಾಡ್ಕೊಳ್ಳಿ. ಆದರೆ ಹೆವಿ ಡೀಪ್ ಕ್ಲೀನ್ ಹಬ್ಬ ಅಂತ ಬಂದ್ರೆ ಕೆಲವ್ರ ಮನೆಗಳಲ್ಲಿ ಒಂದು ಸಣ್ಣ ಪಿನ್ನಿಂದ ಹಿಡಿದು ದೊಡ್ಡ ಪಾತ್ರೆವರೆಗೂ ತೊಳೆದು ಬಿಸಿಲಲ್ಲಿ ಒಣಗಾಕ್ತಾರೆ. ಅದನ್ನು ಹೇಳ್ತಿರೋದು, ಅದಕ್ಕೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ನಾನು ಮಾಡಿದ್ದೀನಿ ಆ ಥರ. ಸೊ ನಾನು ಮಾಡಿ ನನಗೆ ಅಬ್ಡಾಮಿನಲ್ ಪೇಯ್ನ್ ಎಲ್ಲ ಬಂದಿತ್ತು, ಅಡಿಭಾಗದ ಹೊಟ್ಟೆ ಕೂಡ ನನಗೆ ನೋವು ಬಂದಿತ್ತು. ಆಮೇಲೆ ನಾನು ಡಾಕ್ಟ್ರ್ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು ಜಾಸ್ತಿ ತೂಕ ಎತ್ತಬಾರ್ದು, ಹೆವಿ ಕೆಲಸಗಳನ್ನ ಮಾಡಬಾರ್ದು, ಮಾಡಿದ್ರೆ ನೀವು ಅಂತೆಲ್ಲ ಕೇಳಿದ್ರು ನನ್ನ. ಸೊ ಆ ರೀತಿಯೆಲ್ಲ ನಾನು ಮಾಡ್ಕೊಂಡಿದ್ದೆ. ಗಾಡ್ ಗ್ರೇಸಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇಬ್ಬರು ಪ್ರೆಗ್ನೆನ್ಸಿಗೂ ಅಷ್ಟೇ, ಇಬ್ಬರು ಪ್ರೆಗ್ನೆನ್ಸಿಗೂ ನಾನು ಇದೇ ಥರನೇ ಮಾಡಿದ್ದೆ. ಸೊ ಅದಕ್ಕೆ ಮಾಡೋಕ್ಕೆ ಹೋಗ್ಬೇಡಿ ನೀವು. ಆ್ಯಂಡ್ ನೆಕ್ಸ್ಟ್ ಬಂದು ನೀರು ಜಾಸ್ತಿ ಕುಡ್ದಿರಲಿಲ್ಲ, ಕಡಿಮೆ ಕುಡ್ದಿದ್ದೆ. ಹಾಗಾಗಿ ಆಮ್ನಿಯೋಟಿಕ್ ಫ್ಲೂಯಿಡ್ ಬಂದು ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕಮ್ಮಿ ಆಗಿತ್ತು. ಸೊ ಮೆಡಿಸಿನ್ ಎಲ್ಲ ಕೊಟ್ಟರು. ಅದು ಮೆಡಿಸಿನ್ ಅಂತಂದರೆ ಅದು ಬಂದು ಸ್ಯಾಶೆಟ್ಸ್, ಆರೆಂಜ್ ಫ್ಲೇವರ್ ಇರುತ್ತೆ ಪೌಡರ್ಸು, ಅದನ್ನು ನೀರಿಗೆ ಹಾಕೊಂಡು ಕುಡಿಯೋದು, ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನು. ಸೊ ಅದನ್ನು ಕುಡ್ದಿದ್ದೆ ನನಗೆ ಅದರಿಂದ ಒಂದು ಸ್ವಲ್ಪ ನೀರು ಒಂದು ಲೆವೆಲ್ಗೆ ಇನ್ಕ್ರೀಸ್ ಆಯಿತು. ಸೊ ನೀರು ಕುಡಿಯೋಕ್ಕೆ ಹೇಳ್ತಾರೆ, ಎಳ್ನೀರು ಕುಡಿಯೋಕ್ಕೆ ಹೇಳ್ತಾರೆ. ಸೊ ಜಾಸ್ತಿ ಹೇಳಿಸ್ಕೋಬೇಡಿ ಡಾಕ್ಟ್ರ್ ಹತ್ರ, ಚೆನ್ನಾಗಿ ನೀವೇ ಎಲ್ಲ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ನೀರು ಕುಡಿದ್ರೆ ಡಾಕ್ಟ್ರು ಬಂದು ನಿಮ್ಗೆ ನೀರು ಕಮ್ಮಿ ಇದೆ, ಮಗುಗೆ ತೊಂದರೆ, ನಿಮ್ಮ ಬೇಬಿಗೆ ಹಾರ್ಟ್ಬೀಟ್ ಕಡಿಮೆ ಆಗುತ್ತೆ, ಇಲ್ಲ ಬೇಬಿಗೆ ಪ್ರಾಬ್ಲಮ್, ಈ ಥರ ಮಾತುಗಳು ಕೇಳೋವಾಗ ನಮಗೆ ಆ ಟೈಮ್ ಎಷ್ಟು ನೆಗೆಟಿವಿಟಿ ಕಾಡುತ್ತೆ. ಸೊ ಯಾವ ನೆಗೆಟಿವಿಟಿಗೂ ಬಂದು ನೀವು ದಾರಿ ಕೊಡಬೇಡಿ. ಆದಷ್ಟು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ವಾಕಿಂಗ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ಗಳನ್ನು ಮಾಡಿ. ಆ ಸಿಂಪಲ್ ಸಿಂಪಲ್ ಎಕ್ಸಸೈಸ್ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದರೆ ಮಾಡ್ಕೊಳ್ಳಿ. ಸೊ ಇಷ್ಟು ವಿಷಯ ಬಂದು 8-9 ಮಂತ್ಗಳಲ್ಲಿ ಮಾಡ್ಕೊಳ್ಳಿ. ಫೆಬ್ರವರಿಯಲ್ಲಿ ಡೆಲಿವರಿ ಇದೆ ಅಂದರೆ, ಫೆಬ್ರವರಿ ಫಸ್ಟ್ ವೀಕ್ ಇದೆ ಅಂದರೆ ಫಸ್ಟ್ ವೀಕ್ ಡೇ ಫಸ್ಟ್ ಸ್ಟಾರ್ಟಿಂಗಲ್ಲೇ ಡೆಲಿವರಿ ಬ್ಯಾಗ್ ರೆಡಿ ಮಾಡ್ಕೊಳ್ಳಿ. ಇಲ್ಲ ಸೆಕೆಂಡ್ ವೀಕಲ್ಲಿ ಡೆಲಿವರಿ ಇದೆ ಅಂತಂದರೆ ಸೆಕೆಂಡ್ ವೀಕ್ ಫಸ್ಟ್ ದಿವಸನೇ, ಅಂದರೆ ಅವತ್ತಿನ ವಾರ ಕೊಟ್ಟಿದ್ದಾರೆ EDD date, ಆ ವಾರದಲ್ಲಿ ಹಿಂದಿನ ದಿನನೇ ಒಂದು 4-5 ದಿವ್ಸಕ್ಕೆ ಮುಂಚೆನೇ ನೀವು ಬಂದು ಪ್ರೆಗ್ನೆನ್ಸಿಗೆ ನೀವು ಡೆಲಿವರಿಗೆ ಹೋಗುವಾಗ ಪ್ರೆಗ್ನೆನ್ಸಿಯಲ್ಲಿ ನೀವೇನೇನು ಚೆಕಪ್ ಮಾಡಿಸ್ಕೊಂಡಿದ್ರಿ, ಅದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಮತ್ತು ಮೆಡಿಸಿನಲ್ದು ಏನೇನಿದೆ ಹಿಸ್ಟ್ರಿ ಅದು, ಮತ್ತು ಬೇಬಿಗೆ ಎಸೆನ್ಷಿಯಲ್ಸ್, ನಿಮ್ಮ ಎಸೆನ್ಷಿಯಲ್ಸ್ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಆರಾಮಾಗಿ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ರೆಡಿಯಾಗಿರಿ. ಯಾವಾಗ ಬೇಕಾದರೂ ನೋವು ಬರ್ಬೋದು. ಇನ್ನೊಂದು ಏನಂತೀರ ಅಂದರೆ ಕೆಲವರು ನೋವು ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ, ನನಗೆ EDD date ಮುಗೀತು ಅಂತೀರ. ದೊಡ್ಡ ತಪ್ಪು ನೀವು ಮಾಡೋದು. EDD date ಇವತ್ತು ಅಂದರೆ ನೀವು ಹಿಂದಿನ ದಿವಸನೇ ಹಾಸ್ಪಿಟ್ಲಿಗೆ ಹೋಗಬೇಕು. ನೋವು ಬರಲಿ ಬರದೆ ಹೋಗಲಿ, ಬಂದರೆ ಇಮಿಡಿಯೇಟಾಗಿ ಹೋಗಿ, ಬರಲಿಲ್ಲ ಅಂದರೆ ಹಿಂದಿನ ದಿವಸನೇ ಹೋಗಿ. ಡೆಲಿವರಿ ಡೇಟು 5ನೇ ತಾರೀಕು ಕೊಟ್ಟಿದ್ದಾರೆ, ನಾನು 4ನೇ ತಾರೀಕು ಹೋಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ಳಿ. ನೋವು ಬಂತಾ 3ನೇ ತಾರೀಕೇ ಹೋಗ್ಬಿಡಿ, ಇಲ್ಲ 1ನೇ ತಾರೀಕು ನೋವು ಬಂತಾ 1ನೇ ತಾರೀಕೇ ಹೊರಟ್ಬಿಡಿ. 6ನೇ ತಾರೀಕು ಹೋಗ್ತೀನಿ, 8ನೇ ತಾರೀಕು ಹೋಗ್ತೀನಿ, ನಮ್ಮ ಜ್ಯೋತಿಷಿಗಳು ಹಿಂಗೆ ಹೇಳಿದ್ದಾರೆ, ಅವ್ರು ಹಿಂಗೆ ಹೇಳಿದ್ದಾರೆ, ಪೂಜಾರಿ ಹಿಂಗೆ ಹೇಳಿದ್ದಾರೆ ಅಂತೇಳಿ ಮನೇಲಿರೋದೆಲ್ಲ ದೊಡ್ಡ ತಪ್ಪು. ಈ ಫಸ್ಟು ಕೆಲವೊಂದು ವಿಷಯಗಳನ್ನ ಜಾಸ್ತಿ ತಲೆಗೆ ಹಚ್ಕೋಬೇಡಿ. ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ನಿಮ್ಮ ಒಂದು ಚೆಕಪ್ಸ್ ಮಾಡ್ಕೊಳ್ಳಿ. ಡಾಕ್ಟ್ರ್ ಹೇಳ್ತಾರೆ ಟೈಮ್ ಇದೆಮ್ಮ ನೀವು ಮನೆಗೆ ಹೋಗಿ ಅಂತ, ಹಂಗೆ ಹೇಳಿದ್ರೆ ಬನ್ನಿ, ಇಲ್ಲಾಂದರೆ ಹೋಗೋಕ್ಕೆ ನೀವು ಹೋಗ್ದಿರಾ ಇರೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಚೆಕ್ ಮಾಡ್ತಾರೆ, ನೋಡಮ್ಮ ನಿನಗಿನ್ನೂ ಟೈಮ್ ಇದೆ, 5 ಡೇಸ್ ಇದೆ, 6 ಡೇಸ್ ಇದೆ, ಮನೆಗೆ ಹೋಗು, ಆಮೇಲೆ ಬಾ, ನೋವು ಬಂದರೆ ಬಾ ಅಂದರೆ ಮನೆಗೆ ಬನ್ನಿ. ಇಲ್ಲ ಅಂತಂದರೆ ನೀವು ಡಾಕ್ಟ್ರು ಇದ್ದು ನೋಡಿ ಹಾಸ್ಪಿಟ್ಲಲ್ಲಿ ಡ್ಯೂ ಆಗಿದೆ ಅಂತಂದರೆ ನೀವು ಆರಾಮಾಗಿ ಅಲ್ಲೇ ಇದ್ದು ನಾರ್ಮಲೋ ಸಿ ಸೆಕ್ಷನೋ ನಿಮ್ಗೆ ಯಾವ್ದು ಪ್ರಿಫರ್ ಆಗುತ್ತೋ ಅದು ಮಾಡ್ಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ಸಿ ಸೆಕ್ಷನೇ ಮಾಡಿಸ್ಕೊಳ್ಳಿ, ನಾರ್ಮಲೇ ಮಾಡಿಸ್ಕೊಳ್ಳಿ ಅಂತ ಯಾರಿಗೂ ಹೇಳಿದ್ದಿಲ್ಲ. ಸೊ ನಿಮಗೆ ನೆಸಸರಿ ಅಂದರೆ ನಿಮಗೀಗ ಒಂದು ಪಾಸಿಬಿಲಿಟೀಸ್ ಇತ್ತು ಅಂತಂದರೆ ನಾರ್ಮಲ್ ಮಾಡಿಸ್ಕೊಳ್ಳಿ. ಪಾಸಿಬಲ್ ಇಲ್ಲ, ಬೇಬಿಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ, ನಾರ್ಮಲ್ ಒಂದು ವೇಳೆ ರಿಸ್ಕ್ ತೊಗೊಂಡು ಮಾಡ್ಕೊಂಡ್ರೆ ಮಾಡ್ಕೋತಿರೋದೇ ನಂಗೆ ನಾರ್ಮಲ್ಲೇ ಆಗಬೇಕು ಅಂತೇಳಿ ನಾರ್ಮಲ್ ಮಾಡಿಸ್ಕೊಬೇಡಿ. ನಿಮಗೂ ನಿಮ್ಮ ಮಗುಗೂ ತೊಂದರೆ ಇಲ್ಲ ಅಂದರೆ ನಾರ್ಮಲ್ ಓಕೆ, ತೊಂದರೆ ಇದೆ ಅಂತಂದರೆ ಸಿ ಸೆಕ್ಷನ್ನೇ ಮಾಡಿಸ್ಕೊಳ್ಳಿ. ಯಾಕಂದರೆ ತುಂಬ ಜನ ನಾರ್ಮಲ್ ಮುಂದಿರತ್ತೆ, ಇನ್ನೇನು ನಾರ್ಮಲ್ ಆಗುತ್ತೆ ಅನ್ನೋ ಟೈಮಲ್ಲಿ ಮಗುಗೆ ಕರಳು ಸುತ್ಕೊಳ್ಳೋದು, ಇಲ್ಲ ಬ್ಲೀಡಿಂಗ್ ಆಗೋದು, ನೀರು ಹೋಗ್ಬಿಡೋದು, ಬೇಬಿ ಹಾರ್ಟ್ ಬೀಟ್ ಕಡಿಮೆ ಆಗೋದು, ಇಂಥವೆಲ್ಲ ಆಗುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಅಷ್ಟೇ ಇದೇ ಆಗಬೇಕು ಅದೇ ಆಗಬೇಕು ಅಂತ ಅಂದ್ಕೋಬೇಡಿ. ನಿಮ್ಮದೇನು ನೀವು ಹೆಲ್ದಿಯಾಗಿರಬೇಕು ಅದನ್ನು ಫಾಲೋ ಮಾಡ್ಕೊಳ್ಳಿ. ನಾರ್ಮಲ್ ಡೆಲಿವರಿಗೆ ನೀವೇನು ಎಫರ್ಟ್ ಹಾಕಬೇಕು ಅದು ಹಾಕ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಒಂದು ವೇಳೆ ಮೇ ಬಿ ನಿಮ್ಗೆ ಅಲ್ಲಿ ನಾರ್ಮಲ್ ಆಗ್ಬೋದು, ಸಿ ಸೆಕ್ಷನ್ ಆಗ್ಬೋದು, ಅದು ದೇವ್ರ ಇಚ್ಛೆ ಅಲ್ವಾ. ಸೊ ನಿಮ್ಮ ಒಂದು ಎಫರ್ಟ್ ಏನಿರುತ್ತೋ ಅದು ನಿಮ್ಮ ಮೇಲೆ ಯಾವತ್ತೂ ಪ್ರೆಗ್ನೆನ್ಸಿಯಲ್ಲಿ ಇರಲಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳಿಗೆ ಇದು ಮಾಡಬೇಕು ಅದು ಮಾಡಬೇಕು ಅಂತಲೇ ಅನಿಸಲ್ಲ.
ಎಲ್ಲನೂ ಒಂದೇ ದಿನ ಅನ್ಕೋತಾರೆ, ಎಲ್ಲ ಒಂದೇ ಥರ ಅನ್ಕೋತಾರೆ. ಹಂಗೆಲ್ಲ ಇಲ್ಲ. ಪ್ರೆಗ್ನೆನ್ಸಿಯಲ್ಲಿ ಒಂದೊಂದು ದಿನಾನೂ ಒಂದೊಂದು ಥರ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಅದನ್ನು ಮೀನ್ ಮಾಡಿನೇ ಹೇಳ್ತಾ ಇರೋದು. ಚೆನ್ನಾಗಿ ಹುಷಾರಾಗಿ ಆರಾಮಾಗಿರಿ. ಈ ಮಂತ್ ಅಂದರೆ ಜಾನ್ವರಿಲಿ ಡೆಲಿವರಿಯಲ್ಲಿರೋ ಎಲ್ಲರಿಗೂ, ಡೆಲಿವರಿ ಇರೋ ಎಲ್ಲರಿಗೂ ನನ್ನ ಕಡೆಯಿಂದ all the best. And next ಬಂದು ಫೆಬ್ರವರಿಯಲ್ಲಿ ಡೆಲಿವರಿ ಇರೋರು ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best. ನಿಮ್ಗೆ ಯಾವತ್ತೂ ಅಷ್ಟೇ ದೇವ್ರು ನಿಮ್ಮ ಜೊತೆನೇ ಇರ್ತಾರೆ. ನಿಮ್ಮ ಧೈರ್ಯದ ಮುಂದೆ ಯಾವುದೂ ಇಲ್ಲ. ಸೊ ಡಾಕ್ಟ್ರೇ ನೋಡಿ ನಿಮ್ಮ ಧೈರ್ಯನ ಮೆಚ್ಚಬೇಕು, ಆ ರೀತಿ ನಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.